ನಮ್ ಗೌಡಪ್ಪ ಇನ್ನೂ ಬರ್ಲಿಲ್ಲಲ್ಲ, ಏಟೊತ್ತಾತ್ ಹೋಗಿ? ಅತ್ತಿರಿ, ಏನ್ ವಾ ಸುಶೀಲಾ, ಯಾಕ ಬಾಳೊತ್ತಾತಲ್ರಿ ಬಾಗಿಲ ಹತ್ರನ ನಿಂತಿರಲ್ಲ, ಅದಕ್ಕೆ ಯಾಕಂತ ಕೇಳಕ್ ಬಂದೆ. ನಮ್ ಗೌಡಪ್ಪ ಒಂದ್ ಮುಂಜಾನೆ ಹೋಗ್ಯಾನ, ತಿರ್ಗಾ ಕತ್ಲ ಹಾಕ್ ಬಂತಲ್ಲ, ಇನ್ನೂ ಬಂದಿಲ್ಲ, ಹಂಗಾಗಿ ಇಲ್ಲೇ ಕಾಯ್ಕೊಂತ ನಿಂತಿದ್ದೆ. ಇನ್ನ ಸ್ವಲ್ಪ ಹೊತ್ತಿಗೆ ಬರ್ಬೋದು ಬಿಡ್ರಿ. ಈಗ 6 ಗಂಟೆಗೆ ಒಂದ್ ಬಸ್ ಇರ್ತೈತಿ, ಬಂದ್ರವ ಈಗ ಬರ್ಬೇಕು. ಅದು ತಪ್ತಂದ್ರ ಮತ್ ನಾಳೆ ತನ ಯಾವ ಬಸ್ಸು ಇಲ್ಲ. ಅದಕ್ಕ ಅವ್ರ ವಿದ್ಯಾರ್ ಮನ್ಯಾಗ ಅವ ವಸ್ತಿ ಉಳ್ಯಾಕ ಹೋಗಂಗಿಲ್ಲ, ಅದಕ್ಕ ಚಿಂತೆ ಹತ್ತೈತ್ ನನಗ. ಇಲ್ ಬಿಡ್ರಿ, ಬರ್ತಾರ ಅವ್ರ ಈಗ. ಮಧ್ಯಾಹ್ನ ಉಂಡ ಅವ್ರ ಮನಿ ಬಿಡೋ ಮುಂದ್ ನಂಗ ಫೋನ್ ಹಚ್ಚಿದ್ರಲ್ಲ. ಅಲ್ಲ, ಇನ್ನೊಂದ್ಸರಿ ಆ ವಿದ್ಯಾಗ ಫೋನ್ ಹಚ್ಚಿ ಕೇಳ್ಬೇಕಿತ್ತು. ಆತ್ ತಗೋರಿ, ಕೇಳ್ತೇನಂತ. ಫೋನ್ ಮಾಡಿದ್ದೆನವ? ಹ್ಞೂ ರೀ ಅತ್ತೆರ, ಫೋನ್ ಹಚ್ಚಿದ್ದೆ ರೀ. ಆಕಿ ವಿದ್ಯಾನ ಮಾತಾಡಿದ್ಲ. ಏನ 5:30ಗೆ ಚಾ ಕುಡ್ದು ಬಿಟ್ಟಾರಂತ, 6 ಗಂಟೆ ಬಸ್ ಹತ್ಯಾರ, ಈಗ ಬರ್ಬೋದ್ರಿ ಅತ್ಕಮ್ಮ ಅಂತ ಅನ್ನಕತ್ತಿದ್ಲು. ಅವು ಹುಡುಗರು ಅದಾವಲ್ರಿ, ಏಟೇಟು ಬಿಡವಲ್ಲ ಅಂತ ಅವ್ರ ಮಾವಂಗ್ ಹಿಡ್ಕೊಂಡ್ ಕುಂತ್ ಬಿಟ್ಟಿದ್ವಂತ, ಹಂಗಾಗಿ ಉಂಡ್ ಕೂಡ್ಲೆ ಬಿಡ್ಲಿಲ್ಲ ಅಂತ ಅವ್ರು. ಅಯ್ಯಯ್ಯ ಪಾಪ, ಹುಡುಗರ್ನಾರ ಕರ್ಕೊಂಡ್ ಬರ್ಬೇಕಿತ್ತು ನೋಡ. ಅದು ಹಂಗಲ್ರಿ ಅತ್ತಿ, ಅವ್ರದ್ದು ಹುಡುಗರ್ದು ನಾಳೆ ಪರೀಕ್ಷೆ ಐತಲ್ರಿ, ಮತ್ತ ಅವ್ ಹೋಗ್ಬೇಕು, ಹಂಗಾಗಿ ಅವ್ರ ಮನ್ಯಾಗ ಕಳ್ಸಿಲ್ಲ. ಛೇ, ನಮ್ ಗೌಡಪ್ಪಗ ನಾಳೆ ಕಳಿಸ್ಲಿಲ್ಲ ನೋಡ್ ನಾವು. ಅಂದಂಗ ಏನು ಈಗ ಅಡಿಗೆ? ಮಧ್ಯಾಹ್ನ ಮಾಡಿದ ಸಾರು ಐತ್ರಿ ಅತ್ತಿ, ಪಲ್ಯ ಖಾಲಿ ಆಗೈತಿ. ಈಗ ಒಂಥರ ಪಲ್ಯ ಮತ್ತೆ ಎರಡು ರೊಟ್ಟಿ ಬಡದು ಬಿಡ್ತೇನೆ. ಅಥವಾ ಹಂಗ ಮಾಡು. ಅಂದಂಗ ಸುಶೀಲಾ, ಏನ್ರಿ ಅತ್ತಿ? ಏ ಅಲ್ಲವಾ, ಅದು ಕೇಳದ ಮರ್ತಿದ್ದೆ ನೋಡು. ಆಕಿ ನಾಜಿಮ ಬಂದಿದ್ಲಲ್ಲ ಆಗಲೇ. ಹ್ಞೂನ್ರಿ, ಆ ಮಧ್ಯಾಹ್ನ ಬಂದಿತ್ತಲ್ಲ, ಅದು ಮಂಗ್ಯ ಹಾಲು ಕಿರಿಯಾಕತ್ತೈತಿ ಅಂತ ಹೇಳಕತ್ತಿದ್ಲಲ್ಲ, ಅದೌದಲ್ರಿ? ಹೌದಾ? ಆಕಿ ಏನ್ ಕೇಳಿ ತಗೊಂಡ್ ಹೋದ್ಲ? ಏನೋ ಉಳ್ಳುಳ್ಳಿ ಬಾಲಾಲಿ ಎಂತದ ಇನ್ನೊಂದೇನ ಅಂದ್ಲಲ್ಲ, ಬಾಯಕ ಬರ್ವಲ್ದು. ಆಕಿ ಏನ್ ಕೇಳಕತ್ತಾಳ ಅಂತ ಗೊತ್ತಾಗತ್ತೇನ? ಅಯ್ಯ ರೀ ಅತ್ತಿ, ಅದ ರೀ, ಉಳ್ಳುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಈರುಳ್ಳಿ ಅಂತಾರಲ್ಲ, ಅದಕ್ಕೆ ಉಳ್ಳುಳ್ಳಿ ಅನ್ನಕತ್ತಿದ್ಲ. ಆಮೇಲೆ ಆ ಮಂಚಿಕಾಯಿ, ಮೆಣಸಿನ್ಕಾಯಿ ಮಂಚಿಕಾಯಿ ಅನ್ನಕತ್ತಿತ್ತದ. ಆಮೇಲೆ ಆ ಬಾಲಾಲಿ ಅಂದ್ರ ಬೆಳ್ಳುಳ್ಳಿ ರೀ ಅತ್ತಿ. ನಂಗ ಗಣ ತಲೆ ಹಿಡ್ಸ್ಬಿಟ್ಲು ರೀ ಆಕಿ. ಆಕಿ ಏನ್ ಕೇಳಕತ್ತಾಳ ಅನ್ನೋದ ಗೊತ್ತತ್ವಲ್ದಾಗಿತ್ರಿ ಅತ್ತಿ. ಆಮ್ಯಾಕ ನಾನು ಅದು ಹೆಂಗಿರ್ತತ್ವ ನೋಡಕ್ ಹೇಳಾರ ಹೇಳಂದೆ, ಅದು ಹೆಚ್ಚಿದ್ರ ಕಣ್ಣಾಗ ನೀರ್ ಬರ್ತತಿ ಅಂತ ಅಂದ್ಲು. ಅವಾಗ ಗೊತ್ತಾತ್ ನಂಗ ಈಕಿ ಉಳ್ಳಾಗಡ್ಡಿ ಕೇಳಕತ್ತಾಳ ಅಂತ ಹೇಳಿ. ಆಮೇಲೆ ಈಕಿ ಕಾಯಿಪಲ್ಯ ಬಗ್ಗೆನ ಮಾತಾಡಕತ್ತಾಳ ಅಂತ ಗೊತ್ತಾತ. ಮಂಚಿಕಾಯಿ ಅಂದ್ರೆ ಮೆಣಸಿನ್ಕಾಯಿನ ಅಂದೆ. ಮತ್ತ ಆ ಬಾಲಾಲಿ ಅಂದ್ರೆ ಏನಂತ ನಂಗೂ ಗೊತ್ತಾಗ್ಲಿಲ್ರಿ. ಆಕಿನ ಬೆಳ್ಳಗ ದಪ್ಪ ದಪ್ಪಗ ಗುಂಡು ಗುಂಡಕ್ ಇರ್ತತಿ ಅಂದ್ಲ. ಗೊತ್ತಾತ್ ನಂಗೆ, ಬೆಳ್ಳಗ ಅಂದ್ರ ಇದ ಬೆಳ್ಳುಳ್ಳಿನೇ ಇರ್ಬೇಕಂತ ಹೇಳಿ ಎಲ್ಲ ಕೊಟ್ಟು ಕಳ್ಸಿದ್ದೆ ರೀ. ಕಡಿಗೂ ನಿನಗೆ ಗೊತ್ತರ ಹತ್ತತ್ತಲ್ಲ ಬಿಡತ್ಲಾಗಿಲ್ಲ ಅಂದಿದ್ರ ಇನ್ನು ಪಾಪ ಅದ ಅಕ್ಕಿನ ಭಾಷೆದಾಗ ಕೇಳ್ಕೊಂಡ್ ನಿಂತಿರ್ತಿದ್ಲ, ನಾವ್ ಹಂಗ ತಲ್ಲಿ ಕರ್ಕೋತ ನಿಂತಿರ್ಬೇಕಿತ್ತ. ಅದ್ದಿರಿ, ಅದೆಲ್ಲ ಇರ್ಲಿ ರೀ. ಇನ್ನೊಂದು ತಮಾಷೆ ಏನಾತ್ ಗೊತ್ತೇನ್ರಿ? ಅದನ್ನೆಲ್ಲ ಹಾಕಿ ಸಾರ್ ಮಾಡ್ತೇನೆ ಅನ್ನಕ ಅವ್ರನ್ನೆಲ್ಲಾರ್ನು ಹಾಕಿ ಸಾರ್ ಮಾಡ್ತೇನೆ, ಬಾಳ್ ರುಚಿ ಇರ್ತೈತಿ ಅಂತ ಹೇಳಾಕತ್ತಾಳ. ನನಗರ ಕೆಟ್ಟ ನಗಿ ಬರಾಕತ್ತಿತ್ತ. ಅಯ್ಯಯ್ಯ ಪಾಪ. ಹಾ ತಗೋರಿ ಅತ್ತಿ, ನಾನು ಈಗ ಒಂಚೂರು ಪಲ್ಯ ಕಿಟ್ನಂದ್ರ ಅವ್ರು ಬರ್ತಿದ್ದಂಗ ಎಲ್ರು ಸೇರಿ ಉಣ್ಣಾಕ್ ಬರ್ತೈತಿ. ಏನ್ ಮಾಡ್ತೀವ ಪಲ್ಯ? ಹಿರಿಕಾಯಿ ಪಲ್ಯ ಮಾಡ್ರೆ ನಡೆಯೋದಿಲ್ರಿ ಅತ್ತಿ? ಏನ್ ನಡೀತಿ ತಗೋ, ಏನಾರ ಮಾಡ. ಅದಾವ ಹಿರಿಕಾಯಿ ತರ್ಬೇಕು ಅಂಗಡಿಯಿಂದ. ಹಿರಿಕಾಯಿ ಇದ್ದಂಗ ಇಲ್ರಿ ಅತ್ತಿ, ಅವ ಇವಂಗಿ ಕಳಿಸಿ ತರಿಸ್ತಾನಂತ. ಹಂಗಾರ ಸೂರಜ್ ಕರೀಲ, ಹಂಗಾರ ತರ್ತಾನ ಅಂಗಡಿಗೆ ಹೋಗಿ. ಹಂಗ ಮಾಡ್ರಿ ಅತ್ತಿ, ಹಂಗ ಅವನ್ ಜೋಡಿ ನಾನು ಹೋಗ ಬರ್ತೇನೆ ತಗೋವಾ. ಯಾಕಂದ್ರ ಅವಂಗ ಕಾಯಿಪಲ್ಯ ಆರ್ಸಕ್ ಬರೋಲ್ಲ, ಸಣ್ಣ ಹುಡ್ಗ ಅಂತೇಳಿ ಎಂತಂತದ ಕೊಟ್ಟು ಕಳಿಸ್ಬಿಡ್ತಾರ. ಬೆಂಡ್ ಹತ್ತಿದ್ದು ಹುಳ ಹತ್ತಿದ್ದು ಎಲ್ಲ. ನಾನು ಹೋಗಿ ತೊಗೊಂಬರ್ತೇನೆ ಬಿಡು. ಹೌದ್ರಿ, ಅದು ಅಂದಂಗಿಲ್ಲೇ ಬಾಜು ಮುತ್ತವ ಅದಾಳಲ್ರಿ, ಆ ಮುತ್ತವನ್ ಮನ್ಯಾಗಿದ್ರ ಕೇಳ್ಕೊಂಬರ್ರಿ. ಆಕಿ ಬೆಳಗ್ಗೆಲ್ಲ ಕಾಯಿಪಲ್ಯ ಮಾರ್ ಬಂದಿರ್ತಾಳ, ಹಂಗ ಸಂಜೆಗೆ ಉಳ್ದಿದ್ವಿ ಏನಾರ ಇದ್ರ ಕೊಡ್ತಾ.
ಏ ಬಿಡ, ಅಕ್ಕಿನ ಹತ್ರ ಎಲ್ಲ ಬೆಂಡ್ ಹಿಡ್ದಿದ್ದಿರ್ತಾವ, ಎಲ್ಲ ಮಾರ್ ಬಂದಿದ್ದು ಅಳ್ದಿದ್ದು ಉಳ್ದಿದ್ದು ಬಳದಿದ್ದು ಇರ್ತೈತಿ. ಅಲ್ಲೇ ಮುಂದ ಅತ್ತ ಹಂಗ ಹರಿಗಲ್ ಹತ್ರ ಹೋಗಿ ಬರ್ತೇನೆ. ಅಲ್ಲೇ ಒಂದು ಸಣ್ಣದ ಅಂಗಡಿ ಐತಲ್ಲ, ಆಕಿ ಕಾಯಿಪಲ್ಲೆ ಚಲೋ ಇಟ್ಟಿರ್ತಾ, ಹೋಗಿ ತಗೊಂಬರ್ತೇನಂತ. ಅದು ರೀತಿ ಸಂಜೆ ಮುಂದೆ ಅಂತಂದ್ ಕೂಡ್ಲೆ ಚಲೋ ಕಾಯಿಪಲ್ಲೆ ಸಿಗೋದಿಲ್ಲ, ಎಲ್ಲ ಬೆಳಗಿನ ತಾಜಾ ತಾಜಾ ಇರ್ತೈತಿ. ನಾನು ಇವ್ರು ಇವತ್ತು ಊರಿಗೆ ಹೋಗಾರ ಅಂತಂದ್ ಕೂಡ್ಲೆ ಒಂದ್ ಸ್ವಲ್ಪ ಅಕ್ಕಿ ವಿದ್ಯಾಗ ಹುಡುಗರ್ಗ ಏನಾರ ಕಟ್ಟಿ ಕಳ್ಸಿದ್ರ ಆತಂತ ತಿನಿಸ್ ಮಾಡಕ್ ಕುಂತೆ. ಈ ಕಾಯಿಪಲ್ಲೆ ಕಡೆ ಲಕ್ಷಣ ಹೋಗ್ಲಿಲ್ಲ ನೋಡ್ರಿ. ಇಲ್ಲ ಅಂತಂದಿದ್ರ ಆಕಿ ಬೆಳಗ್ಗೆ ಮುತ್ತ ಬರ್ತಾಳಲ್ರಿ, ಎಲ್ಲ ಕಾಯಿಪಲ್ಲೆ ತಾಜಾ ಇರ್ತೈತಿ, ಅವಾಗ ತಗೊಂಡ್ಬಿಟ್ಟಿರ್ತಿದ್ದೆ. ಇರ್ಲಿ ತಗೋ, ಒಂದ್ ಹೊತ್ತಲ್ಲ ಹೆಂಗಾರ ಒಂದ್ ಸ್ವಲ್ಪ ಹೊಂದ್ಕೊಂಡ್ ತಿಂದ್ರಾತ. ಹೋಗ್ ಕಾಯಿಪಲ್ಲೆ ತಗೊಂಬರ್ತೀನಿ ತಗೋ, ರೊಕ್ಕ ಅದಾವೇನ? ಹೌದ್ರಿ, ಸಾಸ್ವಿ ಡಬ್ಬಾಗ ಒಂದ್ 10 ರೂಪಾಯಿ ಇಟ್ಟನಿ, ನೋಡಿ ತಗೊಂಬರ್ತೀನಿ. ಸೂರಜ, ಒಂದಿಟ ಬಾರಪ್ಪ ಇಲ್ಲೇ ಒಂದಿಷ್ಟು ಇಲ್ಲೇ ಬಾಜು ಅಂಗಡಿಗೆ ಹೋಗಿ ಕಾಯಿಪಲ್ಲೆ ತರ್ಬೇಕು. ಏನ್ ಬೇಮ? ಅಲ್ಲಲ್ಲ, ಬಾಜು ಅಂಗಡಿಗೆ ಹೋಗಿ ಕಾಯಿಪಲ್ಲೆ ತರನ್ ಬಾ. ಕಾಯಿಪಲ್ಲೆ ತರಕ್ ನಿನ್ ಜೋಡಿ ಬರ್ಬೇಕಾ? ನಡಿ ಹಂಗಾರ. ಈ ಸಾಸ್ವಿ ಡಬ್ಬ್ಯಾಗ 20 ರೂಪಾಯಿ ಇಟ್ಟಿದ್ದೆ, 10 ರೂಪಾಯಿ ಐತಲ್ಲ, ಇನ್ನು 10 ರೂಪಾಯಿ ಎಲ್ಲಿ ಹೋಗೈತಿ? ನಂಗೆ ಇನ್ನೂ ನೆನಪೈತಿ, ಇವ್ರದ್ದು ಜೇಬ್ನಾಗಿಂದ 20 ರೂಪಾಯಿ ತಗೊಂಡಿದ್ದೆ, 10 ರೂಪಾಯಿ ಎರಡು ಒಂದ್ 10 ರೂಪಾಯಿ ಐತಿ. ಇನ್ನೊಂದು ನೋಟೆಲ್ಲ ಹೋಗಿರ್ಬೇಕಂದ್ರ. ಮತ್ತೆ ಸೂರಜ್ ಏನಾರು ತಕೊಂಡ್ ಗಿಕ್ಕೊಂಡ ನನ್ನ ಕೇಳಂತಡಿ. ಯಪ್ಪ ಸೂರ್ಯ, 10 ರೂಪಾಯಿ ತಕೊಂಡೆ ಅಲ್ಲ? ಎಲ್ಲಿದ್ವೇಯವ? ಅದನ್ನ ಸಾಸ್ವಿ ಡಬ್ಬಾಗೆ 10 ರೂಪಾಯಿ ಎರಡು ನೋಟ್ ಇಟ್ಟಿದ್ದೆ, ಒಂದ್ ಹತ್ತಿರದ ಐತಿ, ಇನ್ನೊಂದ್ ಹತ್ತಿರದಿಲ್ಲ. ನಮ್ಮ ಮನೆಗೆ ಇನ್ಯಾರು ನೀನಲ್ಲ ಅಂತ ಕೆಲಸ ಮಾಡವ. ಇಲ್ ಬೇಯವ, ನಾನ್ಯಾಕ್ ತಕೊಳ್ಳಿ? ನೀನ ಎಲ್ಲ ಇಟ್ಟಿರ್ಬೇಕು ನೋಡು, ಎಲ್ಲೆಲ್ಲ ಇಟ್ಟು ನನಗೆ ಕೇಳಿದ್ರೆ ನಾ ಏನ್ ಮಾಡ್ಲಿ? ಇರ್ಲಿ ಬಿಡುವ ಸುಶೀಲಾ, ನೀನ ಎಲ್ಲ ಇಟ್ಟು ಮರ್ತಿ ಅಂತ ಕಾಣ್ತೈತಿ, ಬೇರೆ ಡಬ್ಬಾಗ ಹುಡುಕ್ಬೇಕಿತ್ತು. ಇಲ್ರಿ ಅತ್ತಿ, ನಂಗ ಪಸಂದಂಗ್ ನೆನ್ಪೈತಿ. ಯಾಕಂದ್ರ ಮೊನ್ನೆ ನಮ್ ಗೌಡ್ರಿಗ ರೊಕ್ಕ ಕೇಳಿದ್ದೆ, ಹಾಲಿಗಂತ ಕೊಡದಿತ್ರಿ ಅತ್ತಿ. ಅದು ಕೊಟ್ಟು 20 ರೂಪಾಯಿ ಅವ ಚಿಲ್ಲರ್ ಕೊಟ್ಟಿದ್ದ. ಅದನ್ನ ತಗೊಂಡ್ಬಂದ್ ಅವ್ರ ಕೈಯಾಗ ಕೊಟ್ಟಿದ್ದೆ. ಅವ್ರ ಅದನ್ನ ಹಂಗ ಜೇಬ್ನಾಗ ಇಟ್ಟಿದ್ರ, ಅದೇ 20 ರೂಪಾಯಿ ತಗೊಂಡ್ಬಂದು ನಾನು ನನ್ನ ಸಾಸಿ ಡಬ್ಬಾಗ ಇಳಿಸಿದ್ದೆ. ಎದಕ್ಕರ ಹಾಕ ಅಂತ ತೆಗ್ದಿಟ್ಟಿದ್ದೆ ರೀ. ಈಗ ಮತ್ತೆ ಈಗ 10 ರೂಪಾಯಿ ಕೊಟ್ರೆ ಇನ್ನು 10 ರೂಪಾಯಿ ಇರ್ಬೇಕಲ್ಲೇ ನನಗ. ಇಲ್ಲ ಇಲ್ಲ, ಅಲ್ಲಿ ಇರೋದು ಒಂದು ನೋಟ್ ಐತಿ, ಇನ್ನೊಂದು ನೋಟ್ ಯಾರ ತಗೊಂಡು ಬಿಟ್ಟಾರ. ಮತ್ತೆ ನಮ್ಮ ಮನ್ಯಾಗ ಯಾರು ಮಾಡ್ತಾರಂತ ಕೆಲಸ? ಇವ ಅಲ್ಲ ಮಾಡವ. ಯಪ್ಪ ಸೂರಜ, ಖರೆ ಹೇಳ್ಪ, ತಕೊಂಡಿದ್ರೆ ತಕೊಂಡೇನಂತ ಹೇಳ, ಹಂಗ ಕಳ್ತನ ಎಲ್ಲ ಮಾಡ್ಬಾರ್ದಪ್ಪ. ನಿಮ್ಮವ್ವ ಎದಕ್ಕರ ಅಂತ ಹೇಳಿ ತೆಗೆದಿಟ್ಟಿರ್ತಾಳ, ನೀನ್ ಹಿಂಗ್ ತಕೊಂಡ್ರೆ ಹೆಂಗ್ ಹೇಳ? ಏ ಬೇ, ನಾ ತಗೊಂಡಿಲ್ ಬೇ, ಖರೇನಾ? ಎಷ್ಟ್ ಸರಿ ಹೇಳ್ಬೇಕು ನಿಮ್ಗ? 10 ರೂಪಾಯಿ ಅಂದ್ರೆ ಏನ್ ಕಮ್ಮಿ ಇಲ್ಲ. ಯವ್ವ ಬೇ, ಖರೇಗೂ ನಾ ತಗೊಂಡಿಲ್ ಬೇ. ನೋಡ್ಪಾ ಸೂರಜ, ಇದು ಚಲೋ ಅಲ್ಲ. ನಿಮ್ಮಪ್ಪ ಬಂದ್ರ ನೋಡಿ ಈಗ ಎಲ್ಲ ಹೇಳ್ತೇನೆ, ಚಮಡಾನ ಸುಲಿತೈತ್ ನಿಮ್ಮಪ್ಪ. ಈಗ ನಾ ಅಮ್ಮನ್ ಜೋಡಿ ಕಾಯಿಪಲ್ಲೆ ತರಕ್ ಹೋಗ್ಬೇಕ ಬೇಡ ಹೇಳ? ನಂಗ ಸಾಲಿ ಹೋಮ್ವರ್ಕ್ ಬಾಳ್ ಕೊಟ್ರ, ಬರ್ಕೋಬೇಕ್ ನಾನು. ಸುಳ್ಳ ಪಳ್ಳ ನೀವು ನನ್ನ ಮೇಲೆ ರೊಕ್ಕ ತಗೊಂಡಿ ರೊಕ್ಕ ತಗೊಂಡಿ ಅಂತ ಹೇಳಕ್ ಹೋಗ್ಬೇಡ ನೋಡು. ಅವ್ವ ಸುಶೀಲಾ, ಅದ 10 ರೂಪಾಯಿ ತರವ, ಇಲ್ಲೇ ಹೋಗಿ ಏನೇನ್ ಬೇಕು ತಗೊಂಬರ್ತೇನಂತ. ನೀನ್ ಅಲ್ಲೇ ಯಾವ್ದಾರ ಡಬ್ಬಾಗ ಇಟ್ಟಿನ ಒಂದ್ಸರಿ ನೋಡ್ಕೋ. ಅಕ್ಕಿ ನಮ್ ರೇಖಾಗೂ ಕೇಳ, ಅಕ್ಕಿಗೆ ಏನಾರ ಗೊತ್ತೈತೇನ, ಎದಕ್ಕೆ ಸಾಲಿ ಪಾಲಿಗೆ ಏನಾರ ಪೆನ್ಗಿನ್ ತಗೊಳಕ್ ಏನಾರ ತಗೊಂಡಿದ್ದಾಳೇನ. ಯಪ್ಪ ಸೂರಜ, ಅಂದಾಗ ನೀನ್ ನೆನ್ಪ್ ಮಾಡ್ಕೊಲ್ಲ, ಏನಾರ ಸೀಸ್ ಕಡ್ಡಿ ಪೆನ್ನಿನ ಕಡ್ಡಿ ತಗೊಳಕ್ ಏನಾರ 10 ರೂಪಾಯಿ ತಗೊಂಡ್ ಹೋಗಿದ್ದೆ ಹೆಂಗ? ಅದ ನಿನ್ನೆ ಸೀಸ್ ಕಡ್ಡಿ ಖಾಲಿ ಆಗೈತಿ, ಮತ್ತ ಅದೆಂತದ ಇಂಚ್ ಪಟ್ಟಿ ತಗೋಬೇಕು ಅನ್ನಕತ್ತಿದ್ದಿ, ನಿಮ್ಮ ಅಪ್ಪನ ರೊಕ್ಕ ಕೊಡಕತ್ತಿಲ್ಲ ಅಂತ ಅಳಕತ್ತಿದ್ದಿ. ಮತ್ ನಿಮ್ಮ ಅವಂದ ಡಬ್ಬ್ಯಾಗಿಂದ ಏನಾರ ತಗೊಂಡ್ ಹೋಗ್ಯಾನ ನೆನ್ಪ್ ಮಾಡ್ಕೊಲ್ಲ? ಯವ್ವ ಬೇನ, ತಗೊಂಡಿಲ್ ಬೇ ಅಮ್ಮ.
ತಗೊಂಡಿಲ್ಲ ಅಂತ ಬಿಡುವ ಸಸಿ. ನೋಡೋಣ, ನಮ್ ಗೌಡಪ್ಪ ಏನಾರ ಇವತ್ತು ಬಸ್ ಚಾರ್ಜಿಗೆ ಅಂತಂದ ಹೇಳಿ ಚಿಲ್ರ ಪಲ್ರ ಬೇಕಂತ ಹೇಳಿ ತಗೊಂಡ್ ಹೋಗ್ಯಾನ ಏನ ನೋಡೋಣ ಅಂತ ತಗೋ. ನೋಡೋಣ ತಗೋರಿ, ರೇಖಾ ಹತ್ರ ಒಂದ್ ಇಟ್ ಕೇಳ್ತೇನಂತ. ಹಂಗ ಆಗಿರ್ಬೇಕದ್, ಅವ್ರ ಏನಾರ ಬಸ್ ಚಾರ್ಜಿಗೆ ಅಂತ ಹೇಳಿ ಚಿಲ್ರ ಇಲ್ಲ ಅಂತ ಹೇಳಿ ತಗೊಂಡ್ ಹೋಗ್ಯಾರ ಏನ. ಯಪ್ಪ, ನೀ ಬಾ, ಅಂಗಡಿಗೆ ಹೋಗೋಣಂತ ಬಾ, ಕೈ ಚೀಲ ತಗೊಂಬಾ. ಅವ ರೇಖಾ, ಏನ್ ಬೇವ ಅಂದಂಗಿ ಸಾಸಿ ಡಬ್ಬ್ಯಾಗ 10 ರೂಪಾಯಿ ಇಟ್ಟಿದ್ದೆ, ತಗೊಂಡೇನ? ಇಲ್ ಬೇವ, ನಂಗೆ ಯಾವ 10 ರೂಪಾಯಿನೂ ಗೊತ್ತಿಲ್ಲ. ಕರೆ ಹೇಳ್ರೇಕಾ, ಅದ್ರಾಗ 20 ರೂಪಾಯಿ ನೋಟ್ ಇಟ್ಟಿದ್ದೆ, 10 ರೂಪಾಯಿ ಐತಿ. ಇಲ್ ಬೇವ, ನಾ ಖರೆಗೂ ತಗೊಂಡಿಲ್ಲ. ಯಾಕೆ ಹಿಂಗ್ ಕೇಳಾಕತ್ತಿ ನನಗ್ ನೀನ? ಅವ ನಮ್ ಸೂರಪ್ಪಗೂ ಕೇಳ್ದೆ, ಅವನು ತಗೊಂಡಿಲ್ಲ ಅಂತ ಹೇಳ್ದ. ನೀನು ತಗೊಂಡಿಲ್ಲ, ನೀವೇ ಇಬ್ರಲ್ಲ ತಕೋಬೇಕಾದ್ರ. ನಾನಂತೂ ಎದಕ್ಕೂ ಬಳಸಿಲ್ಲ ಅವನ್ನ. ತಡಿ, ನಿಮ್ಮ ಅಪ್ಪಾಜಿ ಬರ್ಲಿ, ಅವ್ರೇನಾರ ಎದಕ್ಕರ ಚಿಲ್ರ ಪಲ್ರ ತಗೊಂಡಾರ ನಾ ಬಸ್ ಚಾರ್ಜಿಗೆ ಅಂತ ಹೇಳಿ, ಆಮೇಲೆ ನಿಮ್ಮಿಬ್ರಿಗೂ ಕೈ ತಗೋತೇನೆ. ತಗೊಂಡಿಲ್ರು ಮತ್ತೆ ಹೆಂಗ್ ಮಾಡ್ತಿ ಬೇಯವ ನೀನ?
ಯಾಕೆ ವಾ ಮಗಳ ಬ್ಯಾಸರದಾಗ ಅದೇನ?
ನೋಡಪ್ಪಾಜಿ, ಅವ್ವ ಡಬ್ಬ್ಯಾಗಿಂದ 10 ರೂಪಾಯಿ ತಗೊಂಡನ್ ತಗೊಂಡನ್ ಅಂತ ಬೈಯಕತ್ತಾಳ. ರೀ, ಈಗ ಬಂದ್ರಿ, ಬರೀ ಕೈಕಾಲ್ ಮುಖ ತಕೋರಿ, ಚಾ ಮಾಡ್ಕೊಡ್ತೇನೆ.
ಹೌದು ವಾ ಸುಶೀಲಾ, ಪಟ್ನ ಒಂದ್ ಕಪ್ ಚಾ ಮಾಡ್ಕೊಂಬಾವ. ಭಾಳ ಹೊತ್ತಾತು ವಿದ್ಯಾರ್ ಮನ್ಯಾಗಿದ್ದಾಗ ಚಾ ಕುಡ್ದು ಬಂದಿದ್ದ, ಯಾಕೋ ತಲಿ ಹೊಡ್ಯಾಕತ್ತೈತಿ. ಅಂದಾಗ ಒಂದ ನಿಮಿಷ ನಿಂತ್ಕೊಳ್ಳೆ.
ಏನ್ರಿ?
ನಿನ್ ಡಬ್ಬ್ಯಾಗಿಂದ 10 ರೂಪಾಯಿ ಹುಡ್ಕಾಕತ್ತೇನ?
ಹೌದ್ರಿ, ಅದು ಹಾಲು ನನಗ ಕೊಟ್ಟು ಉಳ್ದಿದ್ದ ಚಿಲ್ರ ಇತ್ತಲ್ಲ 20 ರೂಪಾಯಿ, ಅವ ಹತ್ತತ್ರದ ಎರಡು ನೋಟ್ ಕೊಟ್ಟಿದ್ದ, ಅದನ್ನ ತಗೊಂಡೋಗಿ ನಿಮ್ ಕೈ ಕೊಟ್ಟಿದ್ನಲ್ಲ ಅವತ್ತ, ನೀವು ನಿಮ್ ಜೇಬ್ನಾಗ ಇಟ್ಕೊಂಡಿದ್ರಿ. ಅದ ನಂಗೂ ಎದಕ್ಕರ ಬರ್ತೈತಂತಂದ್ ಹೇಳಿ ನೀವು ಅಲ್ಲೇ ಎಲ್ಲ ಒಳಗಿದ್ದಾಗ ನಾನು ಅದ 20 ರೂಪಾಯಿ ತಕೊಂಡ್ಬಂದು ಸಾಸಿವೆ ಡಬ್ಬ್ಯಾಗ ಇಟ್ಟಿದ್ದೆ. ಈಗ ಕಾಯಿಪಲ್ಯ ತರ್ಸಾಕಂತ ಅತ್ತಿಯರ್ ಕೈಗೆ ರೊಕ್ಕ ಕೊಡಕತ್ತಿದ್ದೆ, 10 ರೂಪಾಯಿ ಕಾಣುವಲ್ದಾಗಿತ್ತು. ಅವ್ನು ನಮ್ಮ ಸೂರಜ್ ಕೇಳ್ದೆ, ಅವ ನಂಗೆ ಗೊತ್ತಿಲ್ಲ ಬೇವ, ನಾ ಎದಕ್ಕೂ ತಗೊಂಡಿಲ್ಲ ಅಂದ. ಅದಕ್ಕೆ ಈಕಿ ನಮ್ ರೇಖಾ ಕೇಳಕತ್ತಿದ್ದೆ, ಈಕಿ ನಂಗೂ ಗೊತ್ತಿಲ್ಲ ಬೇವ, ನಾನು ತಗೊಂಡಿಲ್ಲ ಅಂತ ಅನ್ನಕತ್ತಿದ್ಲ. ಮತ್ ಇವ್ರಿಬ್ರು ತಗೊಂಡಿಲ್ಲ ಅಂತಂದ್ರೆ ಏನ್ 10 ರೂಪಾಯಿ ಎಲ್ಲಿ ಹೋಕೈತಿ ಅಂತ ನಾ ಕೇಳಕತ್ತೇನೆ.
10 ರೂಪಾಯಿ ನಾನ ತಗೊಂಡ್ ಹೋಗಿದ್ದೆ. ನನ್ಗ ಬಸ್ ಚಾರ್ಜ್ ಚಿಲ್ಲರ್ ಬೇಕಾಕಾವ ಅಂತ ಹೇಳಿ ಬನ್ಯಾ. ನೀ ಯಾವಾಗ್ಲೂ ಆ ಸಾಸಿ ಡಬ್ಬ್ಯಾಗ ಇಟ್ಟಿರ್ತೀಯಲ್ಲ, ಹಂಗಾಗಿ ಹುಡುಕಿದೆ ಸಿಕ್ತು. ಹೋಗೋ ಅವಸರದಾಗ ನಿಂಗೆ ಹೇಳದ ಮರ್ತ್ಬಿಟ್ಟೆ.
ಓ ಹಂಗಾರಿ, ಆ ತಗೋರ್, ನಾ ಈ ಹುಡುಗರು ತಗೊಂಡವು ಎಲ್ಲಿ ಹೋತ ಏನ ಅಂತ ಚಿಂತೆ ಮಾಡಕತ್ತಿದ್ದೆ. ಇರ್ರಿ, ಒಂದ್ 5 ನಿಮಿಷ ಚಾ ಮಾಡ್ಕೊಂಡ್ ಬರ್ತೇನೆ.
ಅವ್ವ ಮಗಳ ಹೋಗ್ವಾ, ಒಳಗ್ ಹೋಗ್.
ಅಪ್ಪಾಜಿ,
ಯಾಕವ್ವ, ಯಾಕೆ ಕಣ್ಣೀರ್ ಹಾಕಾಕತ್ತಿದಿ?
ನನ್ ತಪ್ಪಾಗೈತಪ್ಪಾಜಿ.
ಛೇ, ಯಾಕೆ ಅಳ್ತೀಯವ್ವ, ಯಾಕೆ ಅಳಕತ್ತೀವ? ನೀ ಹಂಗ ಅಳ್ಬಾರ್ದುವ, ನಮ್ಮ ಮನಿ ಲಕ್ಷ್ಮಿ ನೀನು. ಮೂರ ಸಂಜೆ ಹೊತ್ತು ಕಣ್ಣೀರ್ ತೆಗಿಬಾರ್ದುವ.
ಅಪ್ಪಾಜಿ, ಅದು 10 ರೂಪಾಯಿ ನೀವು ತಗೊಂಡು ಹೋಗಿಲ್ಲ, ನಂಗೆ ಗೊತ್ತೈತಿ. ಅದು ನಾನು ಮತ್ತು ಸೂರಜಣ್ಣ ತಗೊಂಡಿದ್ದು. ಅವ ಡಬ್ಬಿ ಒಳಗ 10 ರೂಪಾಯಿ ಐತಿ, ಅವ್ವ ಇಟ್ಟಾಳ, ಮತ್ತ ನಾನು 5 ರೂಪಾಯಿ ನೀನು 5 ರೂಪಾಯಿ ತಗೊಂಡು ಏನಾರ ತಿನ್ನಕ್ ತಗೊಳ್ಳೋಣ ಅಂದ. ನಂಗೂ ನಮ್ಮ ಫ್ರೆಂಡ್ಸ್ ಎಲ್ಲ ಕುರ್ಕುರ ತಗೊಂಡು ತಿನ್ನೋಣ ಅನ್ನಕತ್ತಿದ್ರು. ಅದಕ್ಕೆ ನಾನು ಆಸೆಗೆ ಬಿದ್ದು ಹ್ಞೂ ಅಂದು ಕುರ್ಕುರೆ ತಗೊಂಡು ತಿಂದೆ. ಅವನು ಸೂರಜಣ್ಣ ಏನ್ ತಗೊಂಡ ಅಂತ ನಂಗೆ ಗೊತ್ತಿಲ್ಲಪ್ಪಾಜಿ.
ಇರ್ಲಿ ಬಿಡುವ, ನನಗೆ ಗೊತ್ತೈತಿ ಮಗಳ, ನಿಮ್ಮಿಬ್ರೊಳಗೆ ಯಾರು ತಗೊಂಡಿರ್ತೀರಿ ಅಂತ ಹೇಳಿ. ಆದ್ರ ಯಾವಾಗೂ ಕಳ್ತನ ಮಾಡಬಾರ್ದವ. ಯಾಕಂತ ಅಂದ್ರ ಇವತ್ತ ನಾವ್ ಅಷ್ಟೇ ಜನ ಅದೇವಿ, ನಾಳೆ ಬೇರೆ ಯಾರ ಹೊರಗಿಂದ ಬಂದಿರ್ತಾರ. ನೀವು ಹಿಂಗ್ ತಕೊಂತೀರಂತ ಗೊತ್ತಾದ ಕೂಡ್ಲೆ ಅವ್ರೇನ್ ಮಾಡ್ತಾರ, ಅವ್ರು ತಗೊಂಡಿರ್ತಾರ. ನಾವೇನ್ ತಿಕ್ಕೊಂಡಿರ್ತೀವಿ, ನೀವ ಯಾರೋ ತಗೊಂಡಿರಂತ ಸುಮ್ನಾಗಿರ್ತೀವಿ. ಆವಾಗ ಮೂರನೇದವ್ರಿಗೆ ಲಾಭ ಆಕೇತಲ್ಲೇನೋ. ನಿನಗೇನಾರ ಬೇಕಂದ್ರ ನನ್ಗ ಕೇಳುವ ಮಗಳ, ನಾ ಕೊಡ್ತೇನಾವ. ಹಿಂಗೆಲ್ಲ ತಕೊಂಡ್ ತಿನ್ಬ್ಯಾಡ್ದ.
ಹ್ಞೂ ಅಪ್ಪಾಜಿ, ನನ್ ತಪ್ಪಾಗೈತೆ ಅಪ್ಪಾಜಿ, ಕ್ಷಮಿಸ್ರಿ ಅಪ್ಪಾಜಿ. ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ ಅಪ್ಪಾಜಿ ನಾನು.
ಇರ್ಲಿ ಬಿಡವ, ನನ್ಗ ಗೊತ್ತಾತ. ಆದ್ರೂ ನಿನ್ಗ ಗೊತ್ತಾತಲ್ಲ, ನಾವ್ ಕೇಳಿದ್ರ ನೀನು ಹೇಳಿಲ್ಲ. ನಿನ್ಗ ನಿನ್ ತಪ್ಪಿಂದ ಅರಿವಾತಿಲ್ಲ ಈಗ? ನಿನ್ ತಪ್ಪಿಂದ ಅರಿವಾಗೈತಲ್ವಾ, ಅದ್ರ ಮುಂದೆ ಯಾವ ಶಿಕ್ಷೆನೂ ಇಲ್ಲ, ತಗೋ ಹೋಗುವ.
ಹೌದಪ್ಪಾಜಿ, ಇನ್ಮೇಲೆ ಸೂರಜ್ ಅಣ್ಣಗೂ ಹೇಳ್ತೇನೆ ನಂಗೆಲ್ಲ ತಕೋಬೇಡ ಅಂತ ಹೇಳಿ.
ಕಣ್ಣೋರ್ಸ್ಕೋವ, ಮೂರ ಸಂಜೆ ಹೊತ್ತು ಹಂಗೆಲ್ಲ ಕಣ್ಣಾಗ ನೀರ್ ಹಾಕ್ಬಾರ್ದು. ಮನಿ ಹೆಣ್ಮಕ್ಳ ಕಣ್ಣಾಗ ನೀರ್ ಹಾಕಿದ್ರ ಮನಿಗ್ ಒಳ್ಳೇದಾಗಲ್ವಾ.
ಆತಪ್ಪಾಜಿ.
ತಗೋವಾ, ಇದ್ರಾಗ 10 ರೂಪಾಯಿ ಐತಿ, ತಗೊಂಡು ನಿಂಗೇನ್ ಬೇಕು ತಗೊಂಡ್ ತಿನ್ನ.
ಅಯ್ಯ ಅಪ್ಪಾಜಿ, 10 ರೂಪಾಯಿ ಕೊಡ್ತ ಅಪ್ಪಾಜಿ, 10 ರೂಪಾಯಿ ಕೊಡ್ತ.
ನೋಡುವ, ಇನ್ನೊಂದ್ಸರಿ ಹೇಳಾಕತ್ತೀನಿ, ಮತ್ತೊಮ್ಮೆ ಹಂಗೆಲ್ಲ ತಪ್ಪು ಮಾಡ್ಬಾರ್ದಾ, ಶಾಣೆ ಆಗ್ಬೇಕುವ.
ಆತಪ್ಪಾಜಿ, ಇನ್ಮೇಲೆ ಯಾವತ್ತೂ ಹಂಗೆ ಮಾಡೋಂಗಿಲ್ಲ, ಯಾವತ್ತೂ ತಕೊಳ್ಳೋದಿಲ್ಲ. ನಂಗ ಏನಾರ ಬೇಕಾತಂತಂದ್ರ ನಿಮ್ಗ ಬಂದು ಕೇಳ್ತೇನೆ.
ಆತ್ ಹೋಗುವ, ಆಟ ಆಡ್ಕೊ ಹೋಗು. ಆಮೇಲೆ ಇದ್ರಾಗ ಒಬ್ಬೇಕಿನ ಏನಾರ ತಿನ್ಬೇಡ, ಸೂರಜ್ಗೂ ಒಂದ್ 5 ರೂಪಾಯಿ ಕೊಡು. ಸುಮ್ಮನ ಹಾಳ ಮುಳ ತಿಂದು ಹೊಟ್ಟಿ ಹಾಳು ಮಾಡ್ಕೋಬೇಡ. ಆ.
ಆತಪ್ಪಾಜಿ.
ನನ್ ಬಂಗಾರಿ, ನೀನ್ ನನ್ ಜೀವವ. ನಿಂಗೇನಾರ ಆದ್ರ ನಂಗೆ ತಡ್ಕೊಳಕ್ ಆಗೋದಿಲ್ಲ. ಅಳ್ಬಾಡವ, ನೀ ಕಣ್ಣಾಗ ನೀರ್ ತೆಗದ್ರ ನಂಗ್ ಜೀವದಾಗ ಜೀವ ಇರಂಗಿಲ್ಲ. ಹಿಂಗ ನೀ ಕಣ್ಣೀರ್ ಹಾಕದ್ ನಂಗೆ ನೋಡಕ್ ಆಗಂಗಿಲ್ವಾ. ನೀವು ಒಟ್ಟ ಕಣ್ಣೀರ್ ಹಾಕ್ಬಾರ್ದು ನೋಡ್.
ಆತಪ್ಪಾಜಿ.